ಯಾಚಕನ ಸ್ಥಾನ ಭೂಮಿಯ ಮೇಲೆ ಇರುತ್ತದೆ ಮಾಧವ. ನೀನು ಯಾಚಕನಲ್ಲ ಪಾರ್ಥ, ನನ್ನ ಮಿತ್ರ. ಮಿತ್ರ ಎಂದರೆ ಸ್ಥಾನಕ್ಕೇನು ಮಹತ್ವವಿದೆ? ದುರ್ಯೋಧನನು ನಿನ್ನ ನಿರೀಕ್ಷೆ ಮಾಡುತ್ತಿರುವನು. ಆಗಮಿಸಿ ಭ್ರಾತ ದುರ್ಯೋಧನ, ನೀವು ತಲೆಯ ಮೇಲೆ ಕುಳಿತಿದ್ದೀರಿ, ಆದ್ದರಿಂದ ನೋಡಲಾಗಲಿಲ್ಲ. ಕ್ಷಮಿಸಿ ಭ್ರಾತ.
ವಾಸುದೇವ, ನಾನು ನಿಮ್ಮ ತಲೆಯ ಮೇಲೆ ಕುಳಿತಿಲ್ಲ, ತಲೆಯ ಬಳಿ ಕುಳಿತಿರುವೆ.
ಹ, ಉತ್ತಮ. ಉಪಹಾರ ಮಾಡುವಿರೆ? ದ್ವಾರಕೆಯ ಹಸುಗಳ ಕ್ಷೀರದಿಂದ ಮಾಡಿರುವ ಕ್ಷೀರಪಾಕ ವೈಕುಂಠದಲ್ಲಿಯೂ ದೊರೆಯುವುದಿಲ್ಲ.
ಆಭಾರಿಯಾಗಿರುವೆ ವಾಸುದೇವ. ನಾನು ಉಪಹಾರ ಮಾಡಲು ಬರಲಿಲ್ಲ, ಮಹತ್ವದ ವಿಷಯವೊಂದರ ಬಗ್ಗೆ ಸಮಾಲೋಚನೆ ಮಾಡಲು ಬಂದಿರುವೆ.
ಸಮಾಲೋಚನೆಯನ್ನು ಅವಶ್ಯಕವಾಗಿ ಮಾಡೋಣ. ಮೊದಲು ಪಾರ್ಥನ ಯಾಚನೆಯನ್ನು ಕೇಳೋಣ. ಹೇಳು ಪಾರ್ಥ.
ಆದರೆ ವಾಸುದೇವ, ನೀವು ಗುರುದೇವ ಬಲರಾಮರಿಗೆ ವಚನ ನೀಡಿದ್ದೀರಿ, ಯಾರು ಮೊದಲು ನಿಮ್ಮ ಬಳಿ ಬರುವರೋ ನೀವು ಅವರ ಪಕ್ಷ ಸೇರುವಿರೆಂದು.
ಅಸಂಭವ. ನಾನು ಜ್ಯೇಷ್ಠ ನನ್ನ ಮಾತಿಗೆ ಈ ಹೇಳಿಕೆ ಕೊಡಲು ಸಾಧ್ಯವಿಲ್ಲ. ನಾನು ಹೀಗೆ ಹೇಳಿದೆ, ಯಾರು ನನ್ನ ಮುಂದೆ ಮೊದಲು ಬರುವರೋ ಅವರು ಕೇಳಿದ್ದನ್ನು ನಾನು ಅವಶ್ಯಕವಾಗಿ ಕೊಡುವೆ ಎಂದು. ಮೊದಲು ನೀನು ಹೇಳು ಪಾರ್ಥ.
ಆದರೆ ವಾಸುದೇವ, ನೀವು ವಚನ ಭಂಗ ಮಾಡುತ್ತಿದ್ದೀರಿ. ನಾನು ನೀವು ಹೀಗೆಂದು ತಿಳಿದಿರಲಿಲ್ಲ.
ನಾನು ವಚನ ಭಂಗ ಮಾಡುತ್ತಿಲ್ಲ ಭ್ರಾತ ದುರ್ಯೋಧನ.
ಅವಶ್ಯವಾಗಿ ಇದು ವಚನ ಭಂಗವೇ ವಾಸುದೇವ. ನಾನು ಯಾವಾಗ ಇಲ್ಲಿ ಪ್ರವೇಶ ಮಾಡಿದೆನೋ ಆಗ ನೀವು ಕಣ್ಣು ಮುಚ್ಚಿಕೊಂಡಿದ್ದೀರಿ.
ಹಾಗೂ ಯಾವಾಗ ಪಾರ್ಥ ಪ್ರವೇಶ ಮಾಡಿದನೋ ಆಗಲೂ ನಾನು ಕಣ್ಣು ಮುಚ್ಚಿಕೊಂಡೇ ಇದ್ದೆ. ಆದರೆ ಪಾರ್ಥ ಅಂತಃಸ್ಥಾನದಲ್ಲಿ ಕುಳಿತಿದ್ದ ಎಂದರೆ ನನ್ನ ಮುಂದೆ ಮೊದಲು ಕಾಣಿಸುವ ಹಾಗೆ. ಇದರಲ್ಲಿ ದೋಷ ದೇವರದ್ದು. ಅವನು ಕಣ್ಣುಗಳನ್ನು ತಲೆಯ ಮುಂಭಾಗದಲ್ಲಿ ಇರಿಸಿದ್ದಾನೆ. ಹಿಂದೆ ಕುಳಿತ ವ್ಯಕ್ತಿಯನ್ನು ಮೊದಲು ಬಂದವರೆನ್ನಲಾಗುವುದಿಲ್ಲ.
ಆದರೆ ವಾಸುದೇವ, ಎಲ್ಲ ಆಸನಗಳನ್ನು ನಿಮ್ಮ ತಲೆಯ ಹಿಂಭಾಗದಲ್ಲಿರಿಸಲಾಗಿದೆ. ಅದು ನನ್ನ ತಪ್ಪಲ್ಲ.
ಒಂದು ವೇಳೆ ಪಾರ್ಥ ಮನಸ್ಸು ಮಾಡಿದ್ದರೆ ಅವನೂ ಸಹ ಆಸನದ ಮೇಲೆಯೇ ಕುಳಿತುಕೊಳ್ಳಬಹುದಾಗಿತ್ತು. ಅಹಂಕಾರಕ್ಕೆ ಉತ್ತಮ ಆಸನವೇ ಮಹತ್ವವೆನ್ನಿಸುತ್ತದೆ. ಆದರೆ ಪ್ರೇಮಕ್ಕೆ ಉತ್ತ ಸೂಕ್ತ ಸ್ಥಾನದ ಮೇಲೆಯೇ ಮೋಹ.
ಹಾಗಾ ಹಾಗಾದರೆ ವಾಸುದೇವ, ನಿಮ್ಮ ಬಳಿ ನ್ಯಾಯ ಕೇಳುವುದೇ ವ್ಯರ್ಥವಾಗುತ್ತದೆ. ನಾನು ಹೊರಟು ಹೋಗುತ್ತೇನೆ.
ನಿಲ್ಲು ಯುವರಾಜ ದುರ್ಯೋಧನ, ಮಾಧವನ ಬಳಿ ಏನೋ ಕೇಳಲು ಬಂದಿರುವೆ, ಪಡೆದುಕೊಳ್ಳದೆ ಹಿಂತಿರುಗಲಾಗುವುದಿಲ್ಲ. ಆದ್ದರಿಂದ ಮಾಧವನಿಗೆ ಕಳಂಕ ತಟ್ಟುವುದು.
ಹಾಗಾದರೆ ಏನು ಕಾರಣ? ವಾಸುದೇವ ಮೊದಲು ನಿನ್ನ ಬಳಿ ಕೇಳುವ ಆಮಂತ್ರಣ ನೀಡುತ್ತಿದ್ದಾರೆ.
ಏಕೆಂದರೆ ಪಾರ್ಥ ಯಾಚನೆಗೆಂದು ಬಂದಿದ್ದಾನೆ ಹಾಗೂ ನೀನು ಯೋಜನೆ ಹೊತ್ತು ಬಂದಿರುವೆ. ಪಾರ್ಥನ ಹೃದಯದಲ್ಲಿ ಸಮರ್ಪಣೆ ಇದೆ ಹಾಗೂ ನಿನ್ನ ಮನಸ್ಸಿನಲ್ಲಿ ರಾಜಕಾರಣವಿದೆ. ಪಾರ್ಥನಿಗೆ ದಾನದ ಆಶಯವಿದೆ ಹಾಗೂ ನಿನಗೆ ಸಮಾರಾಧನೆ ಆಶಯವಿದೆ. ದಾನದ ಅವಶ್ಯಕತೆ ಇದ್ದಾಗ ಎಲ್ಲಕ್ಕಿಂತ ಮೊದಲು ಅದರ ಲಾಭವನ್ನು ಪಡೆದುಕೊಳ್ಳಬೇಕು. ದಾನಕ್ಕಿಂತ ಮೊದಲು ಮಾಡಬಹುದಾದ ಕಾರ್ಯ ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ ದುರ್ಯೋಧನ.
ಇದು ಪಕ್ಷಪಾತ ವಾಸುದೇವ.
ಇಲ್ಲ ಭ್ರಾತಶ್ರೀ, ಅಂದ ಹಾಗೆ ಯಾರು ಈ ಜಗತ್ತನ್ನು ಬಿಟ್ಟು ನನ್ನನ್ನು ಆಯ್ಕೆ ಮಾಡುವರೋ ಅವರೊಂದಿಗೆ ನಾನು ಅವಶ್ಯಕವಾಗಿ ಪಕ್ಷಪಾತ ಮಾಡುವೆ. ಆದರೆ ಜ್ಯೇಷ್ಠನ ಆದೇಶವಿದೆ, ಏನೆಂದರೆ ನಾನು ಈ ಯುದ್ಧದಲ್ಲಿ ಪಕ್ಷಪಾತ ಮಾಡಲಾರೆ. ಏನಾದರೂ ಕೇಳುವುದಕ್ಕೂ ಮೊದಲು ನನ್ನ ನಿರ್ಣಯ ಕೇಳಿಬಿಡಿ. ನಾನು ನಾನು ಹಾಗೂ ನನ್ನ ಸೈನ್ಯ ಒಂದೇ ಪಕ್ಷದಲ್ಲಿ ಯುದ್ಧ ಮಾಡುವುದಿಲ್ಲ. ನನ್ನ ಸೈನ್ಯ ನನ್ನ ವಿರುದ್ಧವೇ ನಿಲ್ಲುವುದು ರಣಭೂಮಿಯಲ್ಲಿ. ದ್ವಾರಕೆಯ ಈ ನಾರಾಯಣಿ ಸೈನ್ಯ ವಿಶ್ವದಲ್ಲೇ ಅದ್ವಿತೀಯ ಸೈನ್ಯವಾಗಿದೆ. ಈ ಸೈನ್ಯದ ಒಬ್ಬೊಬ್ಬ ಸೈನಿಕರು ಒಬ್ಬೊಬ್ಬ ಮಹಾರಥಿಯಂತೆ ಯುದ್ಧ ಮಾಡುವನು. ಜಗತ್ತಿನ ಎಲ್ಲಾ ಶಸ್ತ್ರಗಳನ್ನು ಪ್ರಯೋಗಿಸಬಲ್ಲದು. ಈ ಸ- ಈ ಸೈನ್ಯವನ್ನು ಪರಾಭವಗೊಳಿಸುವುದು ಬಹುಮಟ್ಟಿಗೆ ಅಸಾಧ್ಯದ ಮಾತು.
ಹಾಗಾದರೆ ವಾಸುದೇವ, ನಿಮ್ಮ ಸಾಮರ್ಥ್ಯ ನಿಮ್ಮ ನಾರಾಯಣಿ ಸೈನ್ಯಕ್ಕಿಂತ ಅಧಿಕವಾಗಿದೆ.
ಸತ್ಯವನ್ನೇ ಹೇಳುತ್ತಿರುವೆ ಭ್ರಾತ ದುರ್ಯೋಧನ. ನನ್ನ ಸುದರ್ಶನ ಚಕ್ರಕ್ಕಿಂತ ಶಕ್ತಿಶಾಲಿ ಶಸ್ತ್ರ ಕೇವಲ ಮಹಾದೇವನ ತ್ರಿಶೂಲ ಹಾಗೂ ಇಂದ್ರನ ವಜ್ರಾಯುಧ. ಅದರ ಪ್ರಹಾರದಿಂದ ಕೇವಲ ದೇವತೆಗಳು ಮಾತ್ರವಲ್ಲದೆ ಮನುಷ್ಯರು ಭಯಭೀತರಾಗುವರು. ಇದನ್ನು ನಾನು ಬಳಸಿದರೆ ವಿಧ್ವಂಸವಾಗಿ ಹೋಗುವುದು. ಆದ್ದರಿಂದ ನಾನು ನಿರ್ಧರಿಸಿದ್ದೇನೆ, ಈ ಯುದ್ಧದಲ್ಲಿ ನಾನು ಶಸ್ತ್ರ ಎತ್ತುವುದಿಲ್ಲವೆಂದು. ಒಂದು ಕಡೆ ಪರಾಜಯವನ್ನೇ ಕಾಣದ ಅಕ್ಷೋಹಿಣಿ ನಾರಾಯಣಿ ಸೈನ್ಯ ಹಾಗೂ ಇನ್ನೊಂದು ಕಡೆ ಸ್ವಯಂ ನಾನೇ ಒಬ್ಬಂಟಿ ನಿಶ್ಶಸ್ತ್ರ. ಈಗ ಆಯ್ಕೆ ನಿಮ್ಮಿಬ್ಬರದು. ಹೇಳು ಪಾರ್ಥ, ಯಾವುದನ್ನು ಬಯಸುವೆ? ಆಯ್ಕೆ ಮಾಡಿಕೋ.
ನನ್ನ ಆಯ್ಕೆ ಸ್ಪಷ್ಟವಾಗಿದೆ ಮಾಧವ. ಆದರೆ ನಿನ್ನ ಮೇಲಿನ ಪಕ್ಷಪಾತದ ಕಳಂಕ ತಟ್ಟದಿರಲಿ. ಆದ್ದರಿಂದ ನೀನು ಮೊದಲು ಆಯ್ಕೆ ಮಾಡಿಕೊಳ್ಳುವ ಅಧಿಕಾರವನ್ನು ಯುವರಾಜ ದುರ್ಯೋಧನನಿಗೆ ನೀಡಬಹುದು.
ಕಳಂಕ?
ಬಾಲ್ಯದಲ್ಲಿ ಮಾತೆ ಯಶೋದೆ ನನ್ನನ್ನು ಕಪ್ಪು ಎಂದು ಹೇಳುತ್ತಿದ್ದಳು. ಕಪ್ಪಾದವನಿಗೆ ಕಳಂಕದ ಭಯವೇಕೆ? ಹಾಗೂ ಸ್ಪಷ್ಟವಾಗಿ ಕಾಣಿಸುತ್ತಿದೆ ಯುವರಾಜ ದುರ್ಯೋಧನನ ಆಯ್ಕೆ ಯಾವ ಕಡೆ ಇದೆ ಎಂದು. ಕೆಲವು ಮನುಷ್ಯರ ಆಯ್ಕೆ ಅವರ ಲಾಭದ ಸಾಧ್ಯತೆಯ ಮೇಲಿರುತ್ತದೆ ಹಾಗೂ ಕೆಲವು ಮನುಷ್ಯರ ಆಯ್ಕೆ ಅವರ ಸ್ವಭಾವವಾಗಿರುತ್ತದೆ. ಹಾಗೂ ಸ್ಪಷ್ಟವಾಗಿ ಕಾಣಿಸುತ್ತಿದೆ ಯುವರಾಜ ದುರ್ಯೋಧನನ ಲಾಭ ಎಲ್ಲಿದೆ ಎಂದು. ಹಾಗೂ ಯುವರಾಜ ಹಾಗೂ ಯುವರಾಜ ದುರ್ಯೋಧನನಿಗೆ ತಿಳಿದಿದೆ ಅವನ ಲಾಭ ಎಲ್ಲಿದೆ ಎಂದು. ತಿಳಿದಿದೆಯಲ್ಲವೇ ಭ್ರಾತ ದುರ್ಯೋಧನ?
ಅವಶ್ಯವಾಗಿ ತಿಳಿದಿದೆ. ಆದ್ದರಿಂದಲೇ ನಾನು ಆಯ್ಕೆ ಮಾಡಿದೆ.
ಇಲ್ಲ, ಮೊದಲು ಆಯ್ಕೆಯನ್ನು ಪಾರ್ಥ ಮಾಡುವನು. ಪಾರ್ಥ, ಇದು ನಿನ್ನ ಅಧಿಕಾರ. ಅಧಿಕಾರವನ್ನು ತ್ಯಜಿಸುವುದು ಶೌರ್ಯವಲ್ಲ.
ಅಧಿಕಾರವೇ? ನೀವು ಪ್ರೀತಿ, ಜ್ಞಾನ, ಸತ್ಯ ಮೂರೂ ಆಗಿರುವಿರಿ. ನೀವು ಸ್ವಯಂ ಧರ್ಮವಾಗಿರುವಿರಿ. ನಿಮ್ಮನ್ನು ನಾನು ಆಯ್ಕೆ ಮಾಡಲಾರೆ. ಕೇವಲ ಯಾಚಿಸಬಹುದು ಮಾಧವ.
ಸೈನ್ಯವಿಲ್ಲದ, ಶಸ್ತ್ರವಿಲ್ಲದ ವ್ಯಕ್ತಿಯನ್ನು ಆಯ್ಕೆ ಮಾಡಿರುವೆ ಅರ್ಜುನ. ಇದು ಮೂರ್ಖತನವೋ ಅಥವಾ ಉದಾರತೆಯೋ?
ಕಬ್ಬಿನ ರಸವನ್ನು ಒಂದು ಪಾತ್ರೆಯಲ್ಲಿ ತೆಗೆದಾಗ ಮಹತ್ವ ಕೇವಲ ರಸದಾಗಿರುತ್ತದೆ, ಕಬ್ಬಿನದಲ್ಲ ಯುವರಾಜ ದುರ್ಯೋಧನ.
ಸರಿಯಾಗಿಯೇ ಹೇಳುತ್ತಿರುವೆ ಅರ್ಜುನ. ವಾಸುದೇವ, ನಾನು ನಿಮ್ಮ ಒಂದು ಅಕ್ಷೋಹಿಣಿ ನಾರಾಯಣಿ ಸೈನ್ಯದಿಂದಲೇ ಸಂತೋಷ ಪಟ್ಟುಕೊಳ್ಳಬೇಕಾಗುತ್ತದೆ.
ಉತ್ತಮ ಭ್ರಾತ ದುರ್ಯೋಧನ. ಅಂದ ಹಾಗೆ ಜ್ಯೇಷ್ಠ ಹೇಳಿದ, ಸ್ವಯಂ ಅವನು ಅಥವಾ ನಾನು ಅಥವಾ ನಮ್ಮ ಸೈನ್ಯ ಪಾಂಡವರ ಪರವಾಗಿ ಶಸ್ತ್ರ ಎತ್ತುವುದಿಲ್ಲವೆಂದು. ಅವನ ಪ್ರತಿಜ್ಞೆಯೂ ಸಫಲವಾಯಿತು, ಪಾರ್ಥನ ಆಕಾಂಕ್ಷೆಯೂ ಪೂರ್ತಿಯಾಯಿತು ಹಾಗೂ ನಿನ್ನ ಯೋಜನೆಯು ಗುರಿ ತಲುಪಿತು. ಈಗ ನೋಡಬೇಕಾಗಿರುವುದು ಯಾರಿಗೆ ಏನು ಪಾರ್ಥವಾಗು ಏನಿಗೆ ಏನು ಪ್ರಾಪ್ತವಾಗುವುದು ಈ ಯುದ್ಧದಲ್ಲಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧನ್ಯವಾದಗಳು.
ದೈವ ಬಲವೇ ದೊಡ್ಡದು. ಈ ಪ್ರಸಂಗವನ್ನು ಪ್ರದರ್ಶಿಸಿದ ಪಾತ್ರ ಪಾತ್ರಧಾರಿಗಳ ಪರಿಚಯ. ಕೃಷ್ಣನ ವೇಷದಲ್ಲಿ ರೋಹಿಣಿ, ಅರ್ಜುನ ವೇಷದಲ್ಲಿ ಲಿತುಶ್ರೀ, ದುರ್ಯೋಧನ ವೇಷದಲ್ಲಿ ತರುಣ್, ನರ್ತಕಿಯಾಗಿ ದೃಷ್ಟಿ ಹಾಗೂ ಮೇಘನಾ. ಎಲ್ಲರಿಗೂ ಧನ್ಯವಾದಗಳು.